ಎಲ್ಲ ಗಿಡದಲ್ಲೂ ಇಷ್ಟು ದೊಡ್ಡ ದೊಡ್ಡ ಹೂಗಳು, ಪ್ರತಿ ಗಿಡದಲ್ಲೂ ಚಿಕ್ಕ ಗಿಡ ಆಗಿರಲಿ ದೊಡ್ಡ ಗಿಡ ಆಗಿರಲಿ ಮೊಗ್ಗುಗಳು ಅದೇ ರೀತಿ ಬರ್ತಾ ಇದೆ, ಹೂಗಳು ಕೂಡ ಅದೇ ರೀತಿ ಅರಳ್ತಾ ಇದೆ. ಎಷ್ಟೇ ಚಳಿ ಇದ್ದರೂ ಕೂಡ ಗಿಡದಲ್ಲಿ ಹೂಗಳು ಬರಬೇಕು ಅಂತಂದರೆ ನಾವು ತುಂಬಾ ಗಿಡಗಳನ್ನು ಆರೈಕೆ ಮಾಡಬೇಕಾಗತ್ತೆ. ಅದರಲ್ಲೂ ತುಂಬಾ ಚಳಿ ಇರುವಾಗ. ಇನ್ನೇನು ಚಳಿ ಹೋಗುವಂಥ ಸಮಯ ಬಂದಿದೆ, ಬೇಸಿಗೆ ಲೈಟಾಗಿ ಸ್ಪ್ರಿಂಗ್ ಸೀಸನ್ ಶುರುವಾಗುವಂಥ ಟೈಮ್ ಕೂಡ ಬರ್ತಾ ಇದೆ. ಆದರೂ ಕೂಡ ಕೆಲವೊಂದು ನೈಟ್ಸ್ ಆಗಿರ್ಬೋದು, ಅಂತಂದರೆ ರಾತ್ರಿ ಹೊತ್ತಾಗಿರ್ಬೋದು, ಕೆಲವೊಮ್ಮೆ ಹಗಲೊತ್ತಲ್ಲಿ ತುಂಬಾ ಮಂಜು ಬೀಳೋ ಕಾರಣದಿಂದ ಗಿಡಗಳಲ್ಲಿ ಸರಿಯಾಗಿ ಹೂಗಳು ಅರಳ್ತಾ ಇಲ್ಲ, ಅರ್ಧಂಬರ್ಧ ಅರಳ್ತಾ ಇರುತ್ತೆ. ಈ ರೀತಿ ಇರುವಾಗ ಗಿಡಗಳನ್ನು ನಾವು ಯಾವ ರೀತಿ ಆರೈಕೆ ಮಾಡಬೇಕು, ಜೊತೆಗೆ ಯಾವ ಒಂದು ಫೀಡಿಂಗನ್ನು ಕೊಡೋದ್ರಿಂದ ನಮ್ಮ ಗಿಡಗಳಲ್ಲಿ ಹೂಗಳು ಚೆನ್ನಾಗಿ ಬರುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಯಾವುದೇ ಗಿಡಗಳಾಗಿರ್ಬೋದು, ಗಿಡದಲ್ಲಿ ಬೆಳವಣಿಗೆ ಬರ್ತಿದ್ದಂತೆ ಆ ಗಿಡದಲ್ಲಿ ಮೊಗ್ಗುಗಳು ಬಂದ್ರೇ ಸುಂದರ. ಹೂಗಳು ಬರಲಿಲ್ಲ, ಮೊಗ್ಗು ಬರಲಿಲ್ಲ ಅಂತಂದರೆ ಆ ಗಿಡ ನೆಟ್ಟು ಕೂಡ ವೇಸ್ಟ್ ಆಗುತ್ತೆ. ಆ ಗಿಡದ ಸ್ಟೆಮ್ ಎಷ್ಟು ಆರೋಗ್ಯಕರವಾಗಿರುತ್ತೆ, ಅದರಲ್ಲಿ ಎಷ್ಟು ಎನರ್ಜಿ ಇರುತ್ತೋ ಅಷ್ಟು ಅದು ಚೆನ್ನಾಗಿ ಬೆಳೆಯುತ್ತೆ, ಅಷ್ಟೇ ಚೆನ್ನಾಗಿ ಅದು ಫ್ಲವರ್ ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಹೀಗಿರುವಾಗ ಆ ಸ್ಟೆಮ್ ಅಂತಂದರೆ ಆ ಒಂದು ಬ್ರಾಂಚ್ ಏನಿರುತ್ತಲ್ಲ ಅದರಲ್ಲಿ ಚೆನ್ನಾಗಿ ನ್ಯೂಟ್ರಿಯೆಂಟ್ಸ್ ಸಪ್ಲೈ ಆಗಬೇಕು. ಆ ನ್ಯೂಟ್ರಿಯೆಂಟ್ಸ್ ಯಾವುದು ಅನ್ನೋದನ್ನು ನಾನು ಮುಂದೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ತುಂಬ ಜನ ಏನು ಮಾಡ್ತಾರೆ, ವಿಡಿಯೋ ನೋಡ್ತಾರೆ ಆದರೆ ಕಂಪ್ಲೀಟಾಗಿ ನೋಡಲ್ಲ. ಲಾಸ್ಟಲ್ಲಿರುವಂಥ ಅಥವಾ ಮಿಡಲಲ್ಲಿರುವಂಥ ಫರ್ಟಿಲೈಸರ್ ಸೆಕ್ಷನ್ ಮಾತ್ರ ನೋಡ್ತೀರಾ, ಕಂಪ್ಲೀಟಾಗಿ ವಿಡಿಯೋ ನೋಡಲ್ಲ. ಹಾಗಾಗಿ ನಿಮಗೆ ತುಂಬ ಡೌಟ್ಸ್ ಕೂಡ ಬರುತ್ತೆ. ಹಾಗಂತ ಕಂಪ್ಲೀಟಾಗಿ ವಿಡಿಯೋ ನೋಡಲೇಬೇಕು ಅಂತ ಏನಿಲ್ಲ, ನಿಮಗೆ ಆಲ್ರೆಡಿ ಅದ್ರ ಬಗ್ಗೆ ಮಾಹಿತಿ ಇದ್ದರೆ ನೀವು ವಿಡಿಯೋ ಕೂಡ ಸ್ಕಿಪ್ ಮಾಡ್ಬೋದು. ನೋಡಿ, ಯಾವುದೇ ಗಿಡ ತನ್ನ ಟಿಪ್ಪಲ್ಲಿ ಹೂಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ದಾಸವಾಳ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ನ್ಯೂ ಗ್ರೋತ್ ಹೊಸ ಚಿಗುರು ಎಲ್ಲಿ ಬರುತ್ತೋ ಅಲ್ಲಿ ಹೂಗಳು ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಆ ಮೇಲಿನ ಟಿಪ್ಪುವರೆಗೂ ಆರೋಗ್ಯ ಅಂತಂದರೆ ನ್ಯೂಟ್ರಿಯೆಂಟ್ ಸಪ್ಲೈ ಆಗಬೇಕು ಅಂತಂದರೆ ಆ ಬ್ರಾಂಚ್ ಹೆಲ್ದಿ ಆಗಿರಬೇಕು. ಬೇರಿನಿಂದ ನಾವು ಮಣ್ಣಿನಲ್ಲಿ ಫರ್ಟಿಲೈಸರನ್ನು ಹಾಕ್ತೀನಿ, ಆ ಫರ್ಟಿಲೈಸರ್ ಬೇರುಗಳು ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಆ ನಂತರ ಬೇರುಗಳು ಕಾಂಡದ ಮುಖಾಂತರ ಉಳಿದಿರುವಂಥ ಎಲ್ಲ ಬ್ರಾಂಚಸ್ಗಳಿಗೂ ನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ. ನೀವು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡಗಳಲ್ಲೂ ಕೂಡ ಅಷ್ಟೇ, ಗಿಡಗಳ ಸ್ಟೆಮ್ ಆರೋಗ್ಯಕರವಾಗಿರಬೇಕು, ಅದರಲ್ಲಿ ಯಾವುದೇ ರೀತಿಯ ಪೆಸ್ಟ್ ಅಟ್ಯಾಕ್ ಆಗಿರ್ಬೋದು. ಅದರಲ್ಲಿ ಈ ಕೆಲವು ಮೂರು ವಸ್ತುಗಳನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆ ಮೂರು ವಸ್ತುಗಳನ್ನು ಹಾಕೋದ್ರಿಂದ ನಿಮ್ಮ ಗಿಡದ ಬ್ರಾಂಚಸ್ ಹೆಲ್ದಿ ಆಗುತ್ತೆ, ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ. ಇದರಿಂದ ಗಿಡದಲ್ಲಿ ಬರುವಂಥ ಗ್ರೋತ್ ಆರೋಗ್ಯಕರವಾಗಿ ಸ್ಟ್ರಾಂಗ್ ಆಗಿ ಬರುತ್ತೆ. ಆಮೇಲೆ ಗಿಡದ ಹೂವಿನ ಕಲರ್ ಕೂಡ ಚೆನ್ನಾಗಿ ಎದ್ದು ಬರುತ್ತೆ. ಅದು ಯಾವುದು ಅನ್ನೋದನ್ನು ವಿಡಿಯೋನಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೋಡಿ, ಗಿಡದಲ್ಲಿ ಗ್ರೋತ್ ಚೆನ್ನಾಗಿ ಬರಬೇಕು ಅಂತಂದರೆ ಅದರಲ್ಲಿ ನಾವು ಮಾಯಿಶ್ಚರನ್ನು ಮೇಂಟೈನ್ ಮಾಡಿಡಬೇಕು, ತೇವಾಂಶ ಚೆನ್ನಾಗಿರಬೇಕು, ಅತಿಯಾಗೂ ಇರಬಾರ್ದು, ಅತಿ ಕಡಿಮೆಯೂ ಇರಬಾರ್ದು. ಜೊತೆಗೆ ಸನ್ಲೈಟ್ ತುಂಬಾ ಇಂಪಾರ್ಟೆಂಟ್. ಇನ್ನು ಮುಂದೆ ಬಿಸಿಲು ಶುರುವಾದಂತೆ ಗಿಡಗಳನ್ನು ಸೆಮಿ ಶೇಡ್ನಲ್ಲಿ ಇಟ್ಕೊಳ್ಬೇಕು. ಆದರೆ ಅದಕ್ಕೂ ಮುಂಚೆ ಚಳಿ ಇರುವಾಗ ಗಿಡಗಳಲ್ಲಿ ಚೆನ್ನಾಗಿ ಬಿಸಿಲು ತಲುಪಲೇಬೇಕು. ಬಿಸಿಲಿಲ್ಲ ಅಂತಂದರೆ ಗಿಡದಲ್ಲಿ ಹೂಗಳು ಚೆನ್ನಾಗಿ ಬರಲ್ಲ, ಬರುವಂಥ ಚಿಗುರು ಕೂಡ ಬ್ಲೈಂಡ್ ಶೂಟಲ್ಲಿ ಕನ್ವರ್ಟ್ ಆಗುತ್ತೆ. ನೋಡಿ, ನಾನಿಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಎಗ್ಶೆಲ್ ಪೌಡ್ರನ್ನು 3 ಚಮಚ, 3ರಿಂದ 4 ಚಮಚದಷ್ಟು ಕಲ್ಲಿನಿಂದ ಕ್ರಷ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬ ಹೇರಳವಾಗಿರೋದ್ರಿಂದ ಗಿಡಗಳಿಗೆ ನ್ಯೂಟ್ರಿಯೆಂಟ್ಸನ್ನು ಒದಗಿಸೋದ್ರ ಜೊತೆಗೆ ಈ ಬ್ರಾಂಚಸ್ ಏನು ಬರುತ್ತಲ್ಲ ಅದು ಹೆಲ್ದಿಯಾಗಿ ಬರುತ್ತೆ, ದಪ್ಪನಾಗಿ ಬರುತ್ತೆ. ಆ ನಂತರ ಒಂದು 4 ಚಮಚದಷ್ಟು ಆಲ್ರೆಡಿ ಆ ಬೌಲ್ನಲ್ಲಿ ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ಮಾಡಿಕೊಂಡು ಇಟ್ಕೊಂಡಿದ್ದೆ. ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ, ನೈಟ್ರೋಜನ್ ಇರೋದ್ರ ಜೊತೆಗೆ ಮೆಗ್ನೀಷಿಯಂ ಕೂಡ ಇರುತ್ತೆ. ಆ ನಂತರ ಒಂದು 4 ಚಮಚದಷ್ಟು ಬೇವಿನ ಹಿಂಡಿಯನ್ನು ಹಾಕಿದ್ದೀನಿ. ಬೇವಿನ ಹಿಂಡಿಯನ್ನು ಹಾಕುವಂಥ ಉದ್ದೇಶ ಏನು ಅಂತಂದರೆ, ಗಿಡದ ಬೇರುಗಳಿಗೆ ಎಷ್ಟು ಕಹಿ ಅಂಶ ಇರುವಂಥ ಪದಾರ್ಥವನ್ನು ಅಥವಾ ಫರ್ಟಿಲೈಸರನ್ನು ನಾವು ಕೊಡ್ತೀವೋ ಅಷ್ಟು ಗಿಡಗಳು ಚೆನ್ನಾಗಿ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾಕಂತಂದರೆ ಈ ಕಹಿ ಅಂಶ ಮಣ್ಣಿನಲ್ಲಿ ಹೋಗೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿಯ ಫಂಗಸ್ ಬರಲ್ಲ. ಇದು ನೋಡೋದಕ್ಕೆ ಸಿಂಪಲ್ ಆಗಿರ್ಬೋದು, ಆದರೆ ಗಿಡಗಳ ಓವರ್ ಆಲ್ ಗ್ರೋತ್, ಬ್ರಾಂಚಸ್ ಚೆನ್ನಾಗಿ ಬರುತ್ತೆ. ಗಿಡದ ಫಾಲಿಯೇಜಸ್ ಅಂತಂದರೆ ಗಿಡದಲ್ಲಿ ಗ್ರೀನ್ರಿಯನ್ನು ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವಂಥ ನೈಟ್ರೋಜನ್ ಹಾಗೂ ಬೇವಿನ ಹಿಂಡಿಯಲ್ಲಿರುವಂಥ ನೈಟ್ರೋಜನ್ ಗಿಡಗಳಿಗೆ ಹಸಿರನ್ನು ಒದಗಿಸುತ್ತೆ. ಗಿಡದ ಫಾಲಿಯೇಜಸ್ ಚೆನ್ನಾಗಿರುತ್ತೆ. ಹಾಗೂ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವಂಥ ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಗಿಡದಲ್ಲಿ ಹೂಗಳು ಹಣ್ಣುಗಳು ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆನಂತರ ಈ ಎಗ್ಶೆಲ್ ಪೌಡ್ರ್ ಇಲ್ಲಿ ಇದೆಯಲ್ಲ, ಇದು ಮಣ್ಣನ್ನು ಹಗುರವಾಗಿಸುತ್ತೆ. ಇದರಲ್ಲಿ ಈ ಎಗ್ಶೆಲ್ ಪೌಡ್ರ್ ಅಂತಂದರೆ ಮೊಟ್ಟೆಯ ಸಿಪ್ಪೆಯನ್ನು ನಾವು ಮಣ್ಣಿನಲ್ಲಿ ಕೊಡೋದ್ರಿಂದ ಮಣ್ಣು ಹಗುರವಾಗಿರುತ್ತೆ, ಗಾಳಿಯ ಒಂದು ಸಂಚಾರ ಚೆನ್ನಾಗಾಗುತ್ತೆ. ಯಾಕಂತಂದರೆ ಇದು ಮಣ್ಣನ್ನು ಸಡಿಲಗೊಳಿಸುತ್ತೆ, ಕಾಂಪ್ಯಾಕ್ಟ್ ಮಾಡಲ್ಲ. ಹಾಗಾಗಿ ಈ ಒಂದು ಫರ್ಟಿಲೈಸರನ್ನು ನೀವು 15 ದಿನಕ್ಕೊಮ್ಮೆ, 8 ದಿನಕ್ಕೊಮ್ಮೆ ಕೇವಲ ಒಂದು 2-2 ಚಮಚ ಬಾಳೆಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ಒಣಗಿಸಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ನೀವು ಒಂದು ವೇಳೆ ಎಗ್ಗನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದರೆ ಅದರ ಸಿಪ್ಪೆಯನ್ನು ನಾವು ಉಪ್ಪು ಹಾಕಿ ಅಥವಾ ಇನ್ಯಾವುದೋ ವಸ್ತುಗಳನ್ನು ಹಾಕಿ ಬಾಯ್ಲ್ ಮಾಡಿರ್ತೀವಿ. ಆ ಉಪ್ಪಿನ ಅಂಶ ಇದ್ದರೆ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಉಪ್ಪು ಹಾಕಿ, ನೀವು ಉಪ್ಪು ಹಾಕದೇ ನೀವು ಒಂದು ವೇಳೆ ಅದನ್ನು ಕುದಿಸ್ತಾ ಇದ್ದರೆ ಹಾಗೆ ಏನು ಮಾಡ್ಬೋದು, ಒಂದು ಸ್ವಲ್ಪ ನೀರಲ್ಲಿ ತೊಳೆದು ಚೆನ್ನಾಗಿ ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಕೂಡ ಇಟ್ಕೊಳ್ಬೋದು, ಇಲ್ಲ ಕೈಯಿಂದ ಕ್ರಷ್ ಮಾಡಿ ಕೂಡ ನೀವು ಇಟ್ಕೊಳ್ಬೋದು. ಆಮೇಲೆ ಬೇವಿನ ಹಿಂಡಿ ಅಂತೂ ನೀವು ಗಾರ್ಡನಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಕಂಪಲ್ಸರಿ ನಿಮ್ಮ ಹತ್ರ ಇರಲೇಬೇಕು. ನೋಡಿ, ಈ ರೀತಿ ಸ್ವಲ್ಪ ಮಾಯ್ಶ್ಚರ್ ಇರುವಂಥ ಮಣ್ಣಿನಲ್ಲಿ ಈ ಒಂದು ಫರ್ಟಿಲೈಸರನ್ನು, ಡ್ರೈ ಫರ್ಟಿಲೈಸರನ್ನು ಒಂದು 2-2 ಚಮಚ ನೀವು ಹಾಕ್ಬೋದು. ಆಮೇಲೆ ನೋಡಿ, ನಾನು ಹಿಂದೆ ಕೂಡ ಸ್ಟ್ರಾಬೆರಿ ಗಿಡವನ್ನು ತೋರಿಸಿದ್ದೆ. ಇವಾಗ ಎಷ್ಟು ಚೆನ್ನಾಗಿ ಅದರಲ್ಲಿ ಫ್ರೂಟಿಂಗ್ ಆಗ್ತಾ ಇದೆ. ಇದಕ್ಕೆ ನಾನು ಹಿಂದಿನ ವಿಡಿಯೋನಲ್ಲೂ ಕೂಡ ಫರ್ಟಿಲೈಸರ್ ಮಾಡೋದನ್ನು ತೋರಿಸಿದ್ದೀನಿ. ಮೊನ್ನೆ ನಾನು ಇದಕ್ಕೆ ಪ್ರೋಮ್ ಫರ್ಟಿಲೈಸರ್ ಕೂಡ ಹಾಕಿದ್ದೆ. ನಾನು ಮೀಶೋನಿಂದ ತರಿಸ್ಕೊಂಡಿದ್ದೆನಲ್ಲ ಆ ಒಂದು ಫರ್ಟಿಲೈಸರನ್ನು ಇದರಲ್ಲಿ ನಾನು ಒಂದು 4-4ರಿಂದ 10 ಗ್ರ್ಯಾನ್ಯುವಲ್ಸ್ ಹಾಕಿದ್ದೆ. ಚೆನ್ನಾಗಿ ರಿಸಲ್ಟ್ ಕೂಡ ಬರ್ತಾ ಇದೆ. ಯಾರಿಗೆ ಬೇಕೋ ಅವರು ಆ ವಿಡಿಯೋನಲ್ಲಿ ಹೋದರೆ ನೀವು ಅದರ ಲಿಂಕನ್ನು ನಾನು ಕೂಡ ಅದರಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ಈ ರೀತಿಯ ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ನಾವು ಗಿಡಗಳಿಗೆ ಹಾಕೋದ್ರಿಂದ ಲೇಟಾಗಿ ರಿಸಲ್ಟ್ ಸಿಕ್ಕರೂ ಕೂಡ ನಮಗೆ ಪರ್ಮನೆಂಟಾಗಿ ರಿಸಲ್ಟ್ ಸಿಗುತ್ತೆ. ಈ ಒಂದು ಫರ್ಟಿಲೈಸರನ್ನು ನೀವು ಎಲ್ಲ ರೀತಿಯ ಹೂವಿನ, ಹಣ್ಣಿನ, ತರಕಾರಿ ಗಿಡಗಳಿಗೂ ಕೂಡ ಯಾವುದೇ ಭಯ ಇಲ್ಲದೆ ಬಳಸ್ಬೋದು. 10 ದಿನಕ್ಕೊಮ್ಮೆ ಹಾಕಿದ್ರೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕಂತಂದರೆ ಇದು ಕಂಪ್ಲೀಟಾಗಿ ಡ್ರೈ ಪೌಡರ್ ಇರೋದ್ರಿಂದ ನಾವು ನೀರು ಹಾಕಿದಾಗೆಲ್ಲ ಸ್ಲೋ ಆಗಿ ರಿಲೀಸ್ ಆಗ್ತಾ ಹೋಗುತ್ತೆ. ಈ ಎಗ್ಶೆಲ್ ಪೌಡ್ರ್ ಇದೆಯಲ್ಲ, ಮೊಟ್ಟೆಯ ಸಿಪ್ಪೆಯ ಪೌಡರ್. ಇದು ಸ್ಲೋ ಆಗಿ ಕ್ಯಾಲ್ಶಿಯಮನ್ನು ರಿಲೀಸ್ ಮಾಡ್ತಾ ಹೋಗುತ್ತೆ. ಗಿಡ ಚೆನ್ನಾಗಿ ಸ್ಟ್ರಾಂಗಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಗಿಡಗಳಿಗೆ ಕ್ಯಾಲ್ಶಿಯಂ ಚೆನ್ನಾಗಿ ದೊರೆತಾಗ ಆ ಭಾಗ ಏನಾಗುತ್ತೆ, ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಅದರಲ್ಲಿ ಹೂ ಹಣ್ಣು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಚಳಿಗಾಲದಲ್ಲಿ ಈ ರೀತಿ ಮೈಲ್ಡಾಗಿರುವಂಥ ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡಗಳಿಗೂ ಕೂಡ ತುಂಬ ಚೆನ್ನಾಗಿ ಇದು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ನನ್ನ ಮಗಳು ನಾನು ಹಾಕ್ತೀನಿ ನಾನು ಹಾಕ್ತೀನಿ ಫರ್ಟಿಲೈಸರ್ ಅಂತ ತುಂಬಾ ಕಾಡ್ತಾ ಇದ್ಲು. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಕ್ಷಮಿಸಿ. ಆನಂತರ ನೋಡಿ, ನಾನು ಈ ರೀತಿ ಕೆಲವೊಮ್ಮೆ ನನಗೆ ಫರ್ಟಿಲೈಸರ್ ಮಾಡೋದಕ್ಕಾಗದೇ ಇದ್ದಾಗ ಆ ಬಾಳೆಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ಒಣಗಿಸಿ ಏನು ಮಾಡ್ತೀನಿ, ಹಾಗೆ ಪಾಟಲ್ಲಿ ಹಾಕಿಬಿಟ್ಟಿರ್ತೀನಿ. ಇದರಿಂದ ಗಿಡಗಳಿಗೆ ಒಂದು ರೀತಿ ಮಲ್ಚಿಂಗ್ ಕೂಡ ಆಗುತ್ತೆ. ಗಿಡದಲ್ಲಿ ಸ್ಲೋ ಆಗಿ ನಾವು ನೀರು ಹಾಕಿದಾಗೆಲ್ಲ ನ್ಯೂಟ್ರಿಯೆಂಟ್ಸ್ ಅಂತಂದರೆ ಪೋಷಕಾಂಶಗಳು ಕೂಡ ರಿಲೀಸ್ ಆಗ್ತಾ ಹೋಗುತ್ತೆ. ಆದರೆ ಸಾಧ್ಯವಾದಷ್ಟು ಯಾವುದೇ ಹಣ್ಣಿನ ಸಿಪ್ಪೆಯನ್ನು, ತರಕಾರಿ ಸಿಪ್ಪೆಯನ್ನು ಹಾಕೋದಕ್ಕೂ ಮುಂಚೆ ಅದನ್ನು ಚೆನ್ನಾಗಿ ಒಣಗಿಸ್ಕೊಳ್ಳಿ. ಇಲ್ಲ ಅಂತಂದರೆ ಫಂಗಸ್ ಬರುವಂಥ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸಿಂಪಲ್ ಆಗಿ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಗಿಡಗಳಿಗೆ ಫರ್ಟಿಲೈಸರ್ ಮಾಡ್ಬೋದು, ಚೆನ್ನಾಗಿ ಹೂವು ಹಣ್ಣುಗಳನ್ನು ಪಡ್ಕೊಳ್ಬೋದು ಅನ್ನೋದನ್ನ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ಸ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ತುಂಬ ಜನ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂತಂದರೆ ಇಲ್ಲೇ ನೀವು ಮಿಸ್ಟೇಕ್ ಮಾಡೋದು. ಯಾಕೆ, ಯಾವಾಗ, ಎಷ್ಟು ಹಾಕಬೇಕು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ನೀವು ಒಂದು ತಪ್ಪು ಮಾಡಿದ್ರೆ ಕೂಡ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಅದರ ಒಂದು ಅಡ್ಡ ಪರಿಣಾಮ ಉಂಟಾಗೋದಕ್ಕೆ ಶುರು ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಗಿಸ್ತಾ ಇದ್ದೀನಿ ವಿಡಿಯೋ ಇಲ್ಲಿಗೆ. ದಯವಿಟ್ಟು ಚಾನಲ್ಗೆ ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ವಿಡಿಯೋ ಹೈಪ್ ಕೂಡ ಮಾಡಿ ಅಂತ ಹೇಳ್ತಾ bye, take care, happy gardening.